ಒಂದೊಟ್ಟು ವಿಷ ಕೊಡಿ ಅನ್ನೋ ಹಂತಕ್ಕೆ ದರ್ಶನ್ ಹೋಗಿದ್ದೇಕೆ? ನಿಜಕ್ಕೂ ದರ್ಶನ್ ಜೈಲ್ ಲೈಫ್ ಅಷ್ಟೊಂದು ಕ್ರಿಟಿಕಲ್ ಆಗಿದ್ಯಾ? ಗಳಗಳನೆ ಕಣ್ಣೀರು ಹಾಕುವಷ್ಟು ಪ್ರಾಬ್ಲಮ್ ಇದೆಯಾ? ರೇಣುಕಾಸ್ವಾಮಿ ಕಿಡ್ನಾಪ್ ಅಂಡ್ ಮರ್ಡರ್ ಕೇಸಿನಲ್ಲಿ ಮತ್ತೆ ಪರಪ್ಪನ ಅಗ್ರಹಾರ ಜೈಲು ಸೇರಿರೋ ನಟ ದರ್ಶನ್ ಅವರಿಗೆ ಈ ಸಾರಿ ಜೈಲ್ ಅಂದರೆ ಹೇಗಿರುತ್ತೆ ಅನ್ನೋದರ ದರ್ಶನ ಆಗ್ತಿದೆ. ಈ ಹಿಂದೆ ಎರಡು ಸಲ ಜೈಲಿಗೆ ಹೋಗಿ ಬಂದಿದ್ದ ದರ್ಶನ್ ಅವರಿಗೆ ಈ ರೀತಿಯ ಜೈಲು ಜೀವನದ ಅನುಭವ ಇದೇ ಫಸ್ಟ್ ಟೈಮ್. ದರ್ಶನ್ ಅವರು ತಮ್ಮ ಭೇಟಿಗೆ ಬಂದವರ ಎದುರು ಆಗ್ತಿಲ್ಲ, ಏನಾದರೂ ಮಾಡಿ ಅಂತ ಕಷ್ಟ ಹೇಳ್ಕೊಂಡಿದ್ದಾರೆ. ಆದರೆ ಪರಿಸ್ಥಿತಿಯಲ್ಲಿ ಈ ಬಾರಿ ಬದಲಾವಣೆ ಆಗ್ತಾ ಇಲ್ಲ. ಹೀಗಾಗಿಯೇ ದರ್ಶನ್ ಜಡ್ಜ್ ಎದುರು ಒಂದು ತೊಟ್ಟು ವಿಷ ಇದ್ರೆ ಕೊಟ್ಬಿಡಿ ಸಾರ್ ಅಂತೆಲ್ಲ ಕಣ್ಣೀರಿಟ್ಟಿದ್ದಾರೆ, ಗಳ ಗಳನೆ ಅತ್ತಿದ್ದಾರೆ. ಆಕ್ಚುಲಿ ಏನಾಗಿದೆ ಅಂದರೆ, ದರ್ಶನ್ ಅವರಿಗೆ ಈ ಬಾರಿ ತಮಗೆ ನೀಡಿರೋ ಬ್ಯಾರಕ್ ಬಿಟ್ಟು ಹೊರಗೆ ಓಡಾಡೋಕ್ ಆಗ್ತಿಲ್ಲ. ಲಾಸ್ಟ್ ಟೈಮ್ ಬಿಡಿ, ಕೈಗೊಬ್ಬ ಕಾಲ್ಗೊಬ್ಬ ಸರ್ವೆಂಟ್ ಇಟ್ಕೊಂಡು ಮಜ್ಜವಾಗಿದ್ರು, ಗುಂಡು ತುಂಡು ಎಲ್ಲ ಸಿಗ್ತಾ ಇತ್ತು. ಈ ಬಾರಿ ಹಾಗಾಗಿಲ್ಲ. ಬ್ಯಾರಕ್ಕಿನಲ್ಲಿ ದರ್ಶನ್ ಅವರಿಗೆ ಒಂದು ಚಾಪೆ, ಒಂದು ತೆಳ್ಳನೆ ದಿಂಬು, ಒಂದು ಸಾಧಾರಣ ಬೆಡ್ಶೀಟ್ ಕೊಟ್ಟಿದ್ದಾರೆ. ವಿಚಾರಣಾಧೀನ ಖೈದಿಯಾಗಿರೋದ್ರಿಂದ ಪರ್ಸನಲ್ ಡ್ರೆಸ್ ಹಾಕ್ಕೋಬಹುದು. ಕನ್ವಿಕ್ಟ್ ಆದವರಿಗೆ ಮಾತ್ರ ಜೈಲಿನ ಬಟ್ಟೆ ಯೂನಿಫಾರ್ಮ್ ಕೊಡ್ತಾರೆ. ಆ ಪರ್ಸನಲ್ ಬಟ್ಟೆಗಳು ಅಷ್ಟೇ, ಐದೇ ಐದು ಜೊತೆ ಮಾತ್ರ. ಆ ಬಟ್ಟೆ ಕೊಳಕಾದ್ರೆ, ವಾಸನೆ ಬಂದರೆ ಅವರನ್ನು ನೋಡೋಕೆ ಇನ್ಯಾರೋ ಬರ್ತಾರಲ್ಲ, ಅವರಿಗೆ ಹೇಳಿ ಎಕ್ಸ್ಚೇಂಜ್ ಮಾಡ್ಕೋಬೇಕು. ಇಲ್ಲ ಅಂದರೆ ಜೈಲಲ್ಲಿ ನೀರು ಬರುತ್ತೆ, ಅಲ್ಲಿ ಅವರ ಬಟ್ಟೆನ ಅವರೇ ಒಕ್ಕೊಳ್ಬೇಕು. ಇನ್ನು ಒಂದು ತಟ್ಟೆ ಲೋಟ ಕೊಟ್ಟಿರ್ತಾರೆ, ಅದನ್ನು ಅವರೇ ತೊಳೆದು ಇಟ್ಕೋಬೇಕು. ಇನ್ನು ಬ್ಯಾರಕ್ಕಿನ ಹೊರಗೆ ದಿನಕ್ಕೆ ಎರಡು ಬಾರಿ ಮಾತ್ರ ಅರ್ಧರ್ಧ ಗಂಟೆ ವಾಕ್ ಮಾಡಬಹುದು. ದರ್ಶನ್ ಇರುವ ಬ್ಯಾರಕ್ಕಿನ ಹೊರಗೆ ಇರೋ ಕಾರಿಡಾರಿನಲ್ಲಿ ಮಾತ್ರ ಓಡಾಡಬೇಕು, ಅದು ಕೇವಲ ಅರ್ಧ ಗಂಟೆ. ಉಳಿದ ಸಮಯವನ್ನು ಬ್ಯಾರಕ್ಕಿನ ಒಳಗೆ ಕೂತ್ಕೊಂಡು ಕಳಿಬೇಕು ಅಥವಾ ಮಲಕೊಂಡು ಕಳಿಬೇಕು. ಹೀಗಾಗಿನೇ ಕೈಯೆಲ್ಲ ಫಂಗಸ್ ಆಗಿದೆ ಅಂತ ಕಣ್ಣೀರಿಟ್ಟಿದ್ದಾರೆ ದರ್ಶನ್. ಆದರೆ ಬೇರೆ ಮಾರ್ಗ ಇಲ್ಲ. ದರ್ಶನ್ ಅವರು ಜೈಲಿನಲ್ಲಿ ಇರುವಾಗ ಅವರ ಮನೆಯವರು ವಾರಕ್ಕೆ ಎರಡು ದಿನ ಬಂದು ಭೇಟಿ ಮಾಡಬಹುದಷ್ಟೆ. ಅದಕ್ಕಿಂತ ಹೆಚ್ಚಿಗೆ ಭೇಟಿಗೆ ಬಂದರೂ ಪ್ರಾಬ್ಲಮ್. ಯಾರೇ ಬಂದರೂ ಅಷ್ಟೇ, ಲಾಸ್ಟ್ ಟೈಮ್ ಥರ ದಿನಕ್ಕೆ ಮೂರು ಮೂರು ಜನರನ್ನ ಭೇಟಿ ಮಾಡ್ತಿದ್ರಲ್ಲ, ಹಾಗೆಲ್ಲ ಆಗಲ್ಲ, ನಡೆಯಲ್ಲ.
ಇನ್ನು ಟಿ ವಿ ನೋಡಬೇಕು ಅಂದರೆ ಕಾಮನ್ ಏರಿಯಾದಲ್ಲಿ ಎಲ್ಲರ ಜೊತೆ ಕುಂತ್ಕೊಂಡು ಟಿ ವಿ ನೋಡಬೇಕಷ್ಟೆ, ಇಷ್ಟ ಬಂದಿದ್ದೆಲ್ಲ ಆಗಲ್ಲ. ಇನ್ನು ಆಟ ಆಡೋಕೆ ಚಾನ್ಸ್ ಇದೆ. Carrom, volleyball, chess, shuttle badminton ಇತ್ಯಾದಿ ಇತ್ಯಾದಿ ಗೇಮ್ ಆಡಬಹುದು. ಜೈಲರ್ ಪರ್ಮಿಷನ್ ಕೊಟ್ಟ ಟೈಮ್ನಲ್ಲಿ ಮಾತ್ರ ಆಡಬೇಕು. ಇನ್ನು ದುಡ್ಡಿನ ವಿಷಯಕ್ಕೆ ಬಂದರೆ ಮನಿ ಆರ್ಡರಲ್ಲಿ ಮ್ಯಾಕ್ಸಿಮಮ್ ಹತ್ತು ಸಾವಿರ ತರಿಸ್ಕೋಬಹುದು. ಆ ಹಣದಲ್ಲಿ ಜೈಲಿನ ಬೇಕರಿಯಲ್ಲಿ ಸಿಗೋ ಸಿಹಿ ತಿಂಡಿ, ಖಾರ ಇತ್ಯಾದಿಗಳನ್ನು ಖರೀದಿಸಿ ತಿನ್ನಬಹುದು. ಒಟ್ಟಿನಲ್ಲಿ ದರ್ಶನ್ ಸ್ಟಾರ್ ಅಲ್ಲ, ಖೈದಿಯಾಗಿ ಖೈದಿಯಂತೆಯೇ ಬದುಕಬೇಕು ಅಷ್ಟೇ. ಪುಸ್ತಕ, ಪೇಪರ್ ಓದೋದಕ್ಕೆ ನೋ ಲಿಮಿಟೇಷನ್. ಎಷ್ಟು ಪುಸ್ತಕ ಬೇಕಿದ್ರೂ ತರಿಸ್ಕೊಂಡು ಓದೋದಕ್ಕೆ ಅಥವಾ ಏನನ್ನಾದರೂ ಬರೆಯೋದಕ್ಕೆ ಅವಕಾಶ ಇದೆ. ಇಷ್ಟೆಲ್ಲ ಆಗಿನೂ ಒಂದು ಪ್ರಾಬ್ಲಮ್ ಇದೆ. ಏನೋ ಗೋಲ್ಮಾಲ್ ಮಾಡಿ ಅದೇ ಹಳೆ ರಾಯಲ್ ಟ್ರೀಟ್ಮೆಂಟ್ ಏನಾದರೂ ಪಡ್ಕೊಂಡ್ರೆ ದರ್ಶನ್ ಅವರನ್ನು ಬಳ್ಳಾರಿಗೋ ಅಥವಾ ಇನ್ಯಾವುದೋ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಕೋರ್ಟ್ ಪರ್ಮಿಷನ್ ಕೂಡ ಬೇಕಿಲ್ಲ. ಬಂದಿಖಾನೆಯ I G Dayanand ಅವರೇ ನಿರ್ಧಾರ ಮಾಡ್ತಾರೆ.